ನಮಸ್ಕಾರ ಸ್ನೇಹಿತರೆ, English with Lucky Kannada YouTube ಚಾನಲ್ಗೆ. ಈ ಒಂದು ವಿಡಿಯೋದಲ್ಲಿ ನಾವು english speaking ಸೆಂಟೆನ್ಸಸ್ಗಳನ್ನು ಕಲಿತಾ ಇದ್ದೀವಿ. ಈ ಸೆಂಟೆನ್ಸಸ್ಗಳನ್ನು ನಾವು ಕಲಿಯುವುದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ ನೋಡಿ ಹಾಗೂ ಚಾನಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಫಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ: ನೀನು ಹೋಗಬಹುದು. ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ: You may go. You may go. ನೀನು ಹೋಗಬೇಕು. You should go. You should go. ನೀನು ಹೋಗಬೇಕು. You should go. Next sentence: ನೀನು ಬರಲೇಬೇಕು. You must come. You must come. ನೀನು ಹೋಗಬಹುದಿತ್ತು. You might have gone. You might have gone. ನೀನು ಹೋಗಬಲ್ಲೆ. You can go. You can go. Next one: ನಾನು ಈ ಕೆಲಸವನ್ನು ಮಾಡಬಲ್ಲೆ. I can do this work. I can do this work. ನಾನು ಈ ಕೆಲಸವನ್ನು ಮಾಡಲಾರೆ. I can't do this work. I can't do this work. Next sentence: ನೀನು ಈ ಕಲ್ಲನ್ನು ಎತ್ತಬಹುದಾ? Can you lift this stone? Can you lift this stone? ನನಗೆ ಎತ್ತಲಾಗಲಿಲ್ಲ. I could not lift. I could not lift. ನೀನು ಕಾಲೇಜಿಗೆ ಹೋಗಲೇಬೇಕು. You must go college. You must go college. ಅವರು ಮನೆಗೆ ಹೋಗಬಾರ್ದು. They should not go home. They should not go home. ಅವನಿಗೆ ಹೋಗಲು ಬಿಡು ಅಥವಾ ಅವನು ಹೋಗಲಿ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ: Let him go. Let him go. Hey guys, ನಿಮಗೆ spoken english ಕ್ಲಾಸಸ್ಗಳು ಬೇಕು ಅಂದರೆ ಈ ಒಂದು ನಂಬರ್ ಮೇಲೆ ಈಗಲೇ ಕರೆ ಮಾಡಿ. ನಮ್ಮ english speaking ಕ್ಲಾಸಿಗೆ ಈಗಲೇ ಜಾಯ್ನ್ ಆಗಿ. Thank you. Next one: ನಾವು ಮನೆಗೆ ಹೋಗೋಣ. Let's go home. Let's go home. Next sentence: ನೀನು ಬರುತ್ತೀಯಾ? Do you come? Do you come? Next sentence: ಅವರು ಬಂದರಾ? Did they come? Did they come? Next sentence: ನೀನು ಬಂದಿದೆಯಾ? Have you come? Have you come? Next sentence: ನೀನು ತಕ್ಕ ಸಮಯದಲ್ಲಿ ಬಂದಿದ್ದಿ. You have come just in time. You have come just in time. ಅವರು ಮನೆಯನ್ನು ಕಟ್ಟಿದರು. They had built a house. They had built a house. Suresh ಆ ಕೆಲಸವನ್ನು ಮಾಡಿದನು. Suresh had done that work. Suresh had done that work.
ನಾನು ಇಂಗ್ಲೀಷ್ ಕಲಿಯುತ್ತಿದ್ದೇನೆ. I am learning English. I am learning English. ಅವಳು ಹಾಡು ಹಾಡುತ್ತಿದ್ದಳು. She was singing a song. She was singing a song. ಅವನು ಅಲ್ಲಿಗೆ ಬರಲು ಇಷ್ಟಪಟ್ಟನು. He liked to come there. He liked to come there. ಆ ಹುಡುಗ ಓಡಿಹೋದನು. The boy ran away. The boy ran away. Hey guys, ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋನಿಂದ ನಿಮಗೆ ಹೆಲ್ಪ್ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಚಾನಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ
ಬೆಲ್ ಐಕಾನನ್ನು ಆನ್ ಮಾಡಿಕೊಳ್ಳಿ.
Thank you.